ನಮಸ್ಕಾರ ಕರ್ನಾಟಕ. ಬಹಳ ಚೆನ್ನಾಗಿರ್ತಕ್ಕಂಥ ಒಂದು ಸಂಗತಿಯನ್ನು ತಮ್ಮೆದುರಿಗೆ ತರ್ತಾ ಇದ್ದೇನೆ. ಹಿಂದೆ ಹಿರಿಯರು ಹೇಳಿದ್ರು, ಕಡ್ಲೆವ ಹಲ್ಲಿಲ್ಲ, ಹಲ್ಲವ ಕಡ್ಲಿಲ್ಲ. ಅದಕ್ಕೊಂದು ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಉದಾಹರಣೆ ಏನಂದರೆ, ಮೊನ್ನೆ ನಾನು ಧಾರವಾಡದಿಂದ ವಿಜಯಪುರಕ್ಕೆ ಬರ್ತಾ ಇರುವಾಗ ಅಲ್ಲಿ ಅಮರುಗಳ ಕ್ರಾಸ್ ಅಂತ ಇದೆ. ಆ ಕ್ರಾಸ್ನಲ್ಲಿ ಒಂದಿಷ್ಟು ಮನೆಗಳಿವೆ. ಅಲ್ಲಿ ಒಂದು ಶ್ರೀಮತಿ ಶಾಂತಾ ಶ್ರೀ ಕೆ ಬಿ ಹೊಸಗೌಡರು ಹಿರಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದೆ. ಇದು ಎಲ್ಲಿ? ಅಮರಗೋಳ ಕ್ರಾಸಲ್ಲಿ, ನವಲಗುಂದ ತಾಲೂಕ, ಜಿಲ್ಲಾ ಧಾರವಾಡ. ಆ ಶಾಲೆಯನ್ನು ನೋಡಿದರೆ ನನಗೆ ಈ ಶಾಲೆಯಲ್ಲಿ ಹೋಗಬೇಕು, ಎಷ್ಟು ಸುಂದರವಾಗಿದೆ ಅಂತಕ್ಕಂಥ ಒಂದು ವಿಚಾರ ಬಂದು ಶಾಲೆ ಒಳಗೆ ಕಾಲಿಟ್ಟೆ. ಅಲ್ಲಿ ನಾಲ್ಕು ಜನ ಶಿಕ್ಷಕರಿದ್ದಾರೆ. ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೆ ಕ್ಲಾಸ್ ಇದೆ. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಪ್ಪತ್ತೆರಡು. ಶಿಕ್ಷಕರನ್ನು ನೋಡಿದರೆ ಬಹಳ ನನಗೆ ಆಶ್ಚರ್ಯವಾಗ್ತದೆ. ಬಹಳ ಕ್ರಿಯಾಶೀಲ ಶಿಕ್ಷಕರು, ಗಣಿತದ ಬಗ್ಗೆ ಟೇಬಲನ್ನೇ ಹಾಕಿ ಮಕ್ಕಳಿಗೆ ಪಾಠ ಮಾಡ್ತಕ್ಕಂಥವ್ರು. ಅಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು ಬಹಳ ಜಾಣರೇ, ಬಹಳ ಕ್ರಿಯಾಶೀಲರೇ, ಬಹಳ ಶ್ರಮಜೀವಿಗಳೇ. ಆದರೆ ವಿದ್ಯಾರ್ಥಿಗಳೇ ಇಲ್ವಲ್ಲ. ಟೋಟಲ್ ಎಪ್ಪತ್ತೆರಡು, ಅದರಲ್ಲಿ ದಿನ ಒಂದು ಎರಡು ಒಂದು ಎರಡು ಆಬ್ಸೆಂಟ್ ಇರ್ತವೆ. ಬರೇ ಎಪ್ಪತ್ತೆರಡು ಮಕ್ಕಳಿಗೆ ನಾಲ್ಕು ಜನ ಶಿಕ್ಷಕರು. ಇದರ ಅರ್ಥ ಏನು? ಈ ಪಾಲಕರ ಒಂದು ತಲೆಯಲ್ಲಿ ಏನು ಬಂದಿದೆ ಅಂದರೆ, ಸರ್ಕಾರಿ ಶಾಲೆಯಲ್ಲಿ ವಿದ್ಯೆ ಸಿಗೋದಿಲ್ಲ. ಸಿಗ್ತಾ ಇದ್ರೂ ಕೂಡ ಅವರ ಒಂದು ಮನಸ್ಥಿತಿ ಅಲ್ಲಿಗೆ ಬಂದ್ಬಿಟ್ಟಿದೆ. ಹಾಂ, ಇದರಿಂದ ಏನಾಗ್ತದೆ ಅಂದರೆ ಸರ್ಕಾರದ ಸೌಲಭ್ಯ ಹಾಳಾಗಿಬಿಡ್ತದೆ, ಸರ್ಕಾರದ ಹಣ ಪೋಲಾಗಿಬಿಡ್ತದೆ. ಇದನ್ನು ನೋಡುವವರು ಯಾರು ಬೇಕಲ್ಲ. ಮಕ್ಕಳೇ ಇಲ್ಲದ ಶಾಲೆ ಯಾತಕ್ಕೆ? ಮಕ್ಕಳು ಬೇಕಲ್ಲ ಅಲ್ಲಿ. ಅಲ್ಲಿ ಏನಿದೆ ಅಂದರೆ ಬಿಸಿ ಊಟ ಕೂಡ ಇದೆ. ಬಿಸಿ ಊಟ ಯಾರು ತಂದು ಕೊಡ್ತಾರೆ? ಅದಮ್ಯ ಚೇತನ ಅಂತಕ್ಕಂಥ ಒಂದು ಸಂಸ್ಥೆಯಿಂದ ಈ ಎಪ್ಪತ್ತೆರಡು ಮಕ್ಕಳಿಗೆ ಒಂದು ದೊಡ್ಡದು ಡಬ್ಬಿಯಲ್ಲಿ ಅನ್ನ, ಇನ್ನೊಂದು ದೊಡ್ಡದು ಡಬ್ಬಿಯಲ್ಲಿ ಸಾರು. ಅಂದ್ರೆ ಮಕ್ಕಳು ಹೊಸು ಈಜಾಡಿದ್ರೂ ಇನ್ನೂ ಉಳಿತದ, ಬಟ್ ಅದು ತಿಂದು ನೋಡಿದಾಗ ಉಪ್ಪೇ ಇಲ್ಲ. ನನಗನ್ನಿಸ್ತದೆ ಊಟ ಅಷ್ಟೊಂದು ಸಹಿ ಇರಲಿಲ್ಲ, ಇದು ಸಂಸ್ಥೆಯಿಂದ ಬರೋದು. ಈಗ ಅಡಿಗೆಯವರು ಕೂಡ ಇಬ್ಬರು ಇದ್ದಾರೆ ಅಲ್ಲಿ, ಯಾಕೆ ಅಲ್ಲೇ ಊಟ ಮಾಡಿಸ್ಬಾರ್ದು? ಇವರು ಇವರು ಬೇರೆ ಸಂಸ್ಥೆಗೆ ಯಾಕೆ ಕೊಟ್ಟರು? ಇದರಲ್ಲಿ ಏನಿದೆ ಕಳಂಕ, ಏನಿದೆ ಇದರಲ್ಲಿ, ಏನು ಗೇಮ್ ಇದೆ? ಹಾಂ, ಅಡಿಗೆಯವರು ಇಟ್ಕೊಂಡ್ರು ನೀವು ಅಲ್ಲಿ ಕೊಡಂಗಿಲ್ಲ ಅಂದ್ರೆ ಬೇರೆ ಕಡೆ ಅಡಿಗೆಯವರು ಎದಕ್ಕೆ ಬೇಕಂದರೆ ಪಾಪ ಅವರು ಹಾಲು ಕಾಸೋದಕ್ಕೆ, ತತ್ತಿ ಕುದಿಸೋದಕ್ಕೆ ಬೇಕು. ಅನ್ನ ಇಟ್ಟು ಮಾಡಿ ಬಡಿಸೋರು ಮುಗೀತಲ್ಲ, ಟ್ರಸ್ಟ್ದವ್ರಿಗೆ ಯಾಕೆ ಕೊಡಬೇಕು? ಅದಮ್ಯ ಚೈತನ್ಯಕ್ಕೆ ಯಾಕೆ ಕೊಡಬೇಕು? ದಯವಿಟ್ಟು ಈ ಅಧಿಕಾರಿಗಳು ಸ- ಶಿಕ್ಷಣ ಅಧಿಕಾರಿಗಳು ಅದನ್ನು ರದ್ದುಪಡಿಸಬೇಕು, ಆ ಅಡಿಗೆಯನ್ನು ಕೂಡ ಅದೇ ಶಾಲೆಯಲ್ಲಿ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಲ್ಲಿ ಪಾಲಕರು ಕೂಡ, ಆ ಗ್ರಾಮದ ಗ್ರಾಮಸ್ಥರು ಕೂಡ ತಮ್ಮ ಮಕ್ಕಳನ್ನು ಈ ಒಂದು ಒಳ್ಳೆಯ ಶಾಲೆ ಇದೆ, ಬಹಳ ಚೆನ್ನಾಗಿ ಶಿಕ್ಷಣವನ್ನು ಕೊಡ್ತಕ್ಕಂಥ ಶಿಕ್ಷಕರಿದ್ದಾರೆ, ಅದನ್ನು ನಿಮಗೆ ನಾವು ದೃಶ್ಯಾವಳಿಗಳಲ್ಲಿ ಇದೇನಿದೆ ಬಿಸಿ ಊಟ, ಅವರು ಶಾಲೆ ಕಲಿಸುವ ರೀತಿ, ಅವರ ಕ್ಲಾಸ್ ರೂಮು ಅನ್ನು ನಾವು ತೋರಿಸ್ತೇವೆ. ದಯವಿಟ್ಟು ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಆಯಾ ಗ್ರಾಮದ ಅಲ್ಲಿನ ಗ್ರಾಮದ ಪಾಲಕರುಗಳು ತಮ್ಮ ಮಕ್ಕಳನ್ನು ಈ ಶಾಲೆಗೆ ಸೇರಿಸಿ ಸೇರಿಸಿ ಒಳ್ಳೆಯ ವಿದ್ಯೆಯನ್ನು ಫ್ರೀಯಾಗಿ ತಾವು ಪಡೆ ತಮ್ಮ ಮಕ್ಕಳು ಪಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೇನೆ.
ಏನೇನು ಇನ್ನೂ ಬೇಕಾಗಿದೆ, ಕೊರತೆ ಏನಿದೆ ಕೊರತೆ?
ಸರ, ಇಲ್ಲೇ ಸಾರ್ವಜನಿಕರ ಸಹಾಯದಿಂದ ಆಮ್ಯಾಗ ಇಲಾಖೆಯ ಸಹಾಯದಿಂದ ಸಾಕಷ್ಟು ಏನಂತ ಸೌಲಭ್ಯಗಳು ನಮ್ಗೆ ಪಡ್ಕೊಂಡಿದ್ದೇವೆ ಸರ್ ದಾನಿಗಳ ಸಹಾಯದಿಂದ. ಆದ್ರೆ ಇನ್ನೊಂದು ಏನು ಅಂತಂದ್ರೆ ನಮಗೊಂದು ರಂಗಮಂದಿರ ಆಗಬೇಕಾಗಿದೆ. ಆಮ್ಯಾಗ ಅದನ್ನ ಬಿಟ್ಟರೆ ಇನ್ನೊಂದು ಕಂಪೌಂಡ್ ಆದ್ರೆ ನಮ್ಗೆ ಸಫಿಷಿಯೆಂಟ್ ಆಗುತ್ತೆ. ಅದ್ರ ಜೊತೆ ಒಂದು ಲೈಬ್ರರಿ ಮಾಡ್ತಾ ಇದ್ದೇವೆ ಸರ್.
ಹ್ಮ್.
ಲೈಬ್ರರಿಗೆ ಈಗ ಆಲ್ರೆಡಿ ಸರ್ಕಾರದಿಂದ ನಮಗೆ ಅನುದಾನ ಸಿಕ್ಕಿದೆ ಆರು ಸಾವಿರ ರೂಪಾಯಿ. ಅದರ ಜೊತೆಗೆ ಇನ್ನೊಂದು ಸೈನ್ಸ್ ಲ್ಯಾಬ್ರೋಟ್ರಿ ಮಾಡ್ಬೇಕಂತ ನಮ್ಮದೊಂದು ವಿಚಾರ ಇದೆ ಸರ್. ಸೈನ್ಸ್ ಲ್ಯಾಬ್ರೋಟ್ರಿ ಮಾಡಿದ್ರೆ ಎಲ್ಲ ಮಕ್ಕಳಿಗೂ ಪ್ರಯೋಗದ ಮೂಲಕ ನಾವು ಗ್ರಾಮೀಣ ಮಟ್ಟದೊಳಗೆ ವಿದ್ಯಾರ್ಥಿಗಳಿಗೆ ಒಂದು ಅಂದರೆ ಏನು ವಿಜ್ಞಾನ ಅಂತಕ್ಕಂಥ ಒಂದು ಭಯವನ್ನು ಹೋಗಲಾಡಿಸ್ಲಿಕ್ಕೆ ಅದು ಸಾಧ್ಯ ಆಗತ್ತೆ ಅಂತೇಳಿ ನಮ್ಮ ವಿಚಾರ ಸರ್. ಅದಕ್ಕೆ ಸೈನ್ಸ್ ಲ್ಯಾಬಿಗೆ ಬೇಕಾಗುವಂಥ ಸಾಮಗ್ರಿಗಳನ್ನು ನಾವು ಕೆಲವೊಂದಿಷ್ಟು ಸ್ಟೋರ್ ಮಾಡಿದ್ದೇವೆ ಸರ್. ಅಂದ್ರೆ ನಮ್ಮ ಪ್ರೈಮರಿ ಲೆವೆಲಿಗೆ ಬೇಕಾಗ್ತಕ್ಕಂಥ ಇವು ಏಕದಳ ಧಾನ್ಯ, ದ್ವಿದಳ ಧಾನ್ಯ ಅಥವಾ ಲೋಹಗಳ ಬಗ್ಗೆ ಯಾವುದೇ ಸ್ವಲ್ಪ ಕಬ್ಬಿಣ ಅವನ್ನ ನಾವು ಸ್ಟೋರ್ ಮಾಡ್ಕೊತಾ ಇದ್ದೇವೆ ಸರ್. ಆಮ್ಯಾಗ ವಸ್ತುಗಳ ಸ್ಥಿತಿಗಳ ಬಗ್ಗೆ ಅವು ಅವಕ್ಕೊಂದಿಷ್ಟು ನಾವು ಸ್ಟೋರ್ ಮಾಡ್ತಾ ಇದ್ದೇವೆ ಸರ್. ಆಮ್ಯಾಗ ಎಲ್ಲರಿಗಿಂತಲೂ ಭಾಳ ಖುಷಿ ಏನು ಅಂತಂತಂದ್ರೆ ನಮ್ಮ ಲಿಂಗರಾಜ್ ಕರಮಡಿ ಅಂತೇಳಿ ಅವರು ವಿಜ್ಞಾನ ಮತ್ತು ಗಣಿತಗಳ ಬಗ್ಗೆ ಭಾಳಷ್ಟು ಆಸಕ್ತಿ ಹೊಂದಿರತಕ್ಕಂಥ ಶಿಕ್ಷಕರು. ಅವ್ರ ಸಹಾಯದಿಂದ ಸರ್ ನಾವು ಕೆಲವೊಂದಷ್ಟು ವಿಜ್ಞಾನದ ಮಾದರಿಗಳನ್ನು ಮತ್ತು ಗಣಿತದ ಮಾದರಿಗಳನ್ನು ಈಗಾಗಲೇ ಮಾಡಿಟ್ಟೇವೆ ಸರ್. ಬೇಕಾದ್ರೆ ಸ್ವಲ್ಪ ತಾವು ನಾನು ತಾವು ನೋಡ್ಬೋದು. ಇದು ಅವ್ರು ಮಾಡಿರ್ತಕ್ಕಂಥ ಗಣಿತದ ಮಾದರಿ ಸರ್. ಇಲ್ಲಿ ಭಿನ್ನರಾಶಿಗಳ ಬಗ್ಗೆ ಅವರು ಬಹಳ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡ್ಯಾರ ಅಂತೇಳಿ ನಾನು ಅನ್ಕೊಂತೇನೆ ಸರ್. ಭಿನ್ನರಾಶಿ ಬಗ್ಗೆ ಅಂಶ ಛೇದ, ಇದು ಸಮ ಭಿನ್ನರಾಶಿ, ಇದ್ರ ಬಗ್ಗೆ ಇಲ್ಲೇ ವಿವರಣೆ ಇದೆ. ಆಮೇಲೆ ವಿಷಮ ಭಿನ್ನರಾಶಿ ಇಲ್ಲೇ ಅದ್ರ ಬಗ್ಗೆ ವಿವರಣೆ ಇದೆ ಸರ್. ಮಿಶ್ರ ಭಿನ್ನರಾಶಿ ಇದ್ರ ಬಗ್ಗೆ ವಿವರಣೆ ಇದೆ. ಸಮಾನ ಭಿನ್ನರಾಶಿ, ಸಮರೂಪ ಭಿನ್ನರಾಶಿ, ಆಮ್ಯಾಗ ಅಸಮ ಅಸಮರೂಪ ಭಿನ್ನರಾಶಿ, ಘಟಕ ಭಿನ್ನರಾಶಿ.
ಆದ್ರೆ ಒಟ್ಟಿನಲ್ಲಿ ನನಗನಿಸಿದ್ದು, ಇಲ್ಲಿ ಹಲ್ಲವ ಕಾಡಲಿಲ್ಲ.
ಹಾಂ ಸರ್. ಇಲ್ಲ ಸರ್, ನಮ್ಮ ಹಾಂ ಸರ್.
ಇಲ್ಲಿ ಬೋಧನೆ ಮಾಡ್ತಕ್ಕಂಥ ಒಳ್ಳೆ ಶಿಕ್ಷಕ ವೃಂದ ಇದೆ, ವಿದ್ಯಾರ್ಥಿಗಳಿಲ್ಲ.
ಹಾಂ ಸರ್. ಇಲ್ಲ ಸರ್, ಅಂದ್ರೆ ಇದು ಎಕ್ಸ್ಟೆನ್ಷನ್ ಸರ್?
ಈ ಇಲ್ಲಿ ಊರ ಜನಸಂಖ್ಯೆ ಎಷ್ಟು?
ಇದು ಎಕ್ಸ್ಟೆನ್ಷನ್ ಏರಿಯಾ ಸರ್ ಇದು.
ಹಾ.
ಅದು ಅಮರುಗಳ ಸರ್. ಅದು
ಹಾ, ಅಲ್ಲೊಂದು ಶಾಲೆ ಹಾಳು ಬಿದ್ದಲ್ಲ, ಅದು ಯಾರ್ದು?
ನಮ್ಮದೇ ಸರ್.
ಅದು ಕ್ಲೋಸ್ ಮಾಡಿ ಇಲ್ಲಿ ಮಾಡ್ರಿ.
ಇಲ್ಲ ಸರ್, ಕ್ಲೋಸ್ ಅಂತಂದ್ರೆ ಈಗ ಅಲ್ಲಿ ನಾವು ಒಂದು ಲೈಬ್ರರಿ ಮತ್ತು ಲ್ಯಾಬ್ರೋಟರಿ ಮಾಡ್ತಾ ಇದ್ದೇವೆ ಸರ್.
ಲ್ಯಾಬ್
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಅಲ್ಲಿ ನಮ್ಗೆ ಏನಿತ್ತು ಅಂತಂದ್ರೆ ನಾಲ್ಕು
ಅಲ್ಲ, ಮಕ್ಕಳ ಸಂಖ್ಯೆ ಎಷ್ಟು ಎಕ್ಸ್ಟೆನ್ಷನ್ ಏನಿದ್ರು ಒಂದು ಹತ್ತು ಹದಿನೈದರ ಇರ್ಬೇಕಲ್ಲ.
ಏನ್ ಸರ್?
ಬಹುಶಃ ಪ್ರೈವೇಟ್ ಜಾಸ್ತಿ ಆಗ್ತಾರ ಅಂತ ನನಗೆ ಅಂದಾಜು.
ಇಲ್ಲ ಇಲ್ಲ ಸರ್, ಇಲ್ಲ
ಹಾ.
ಸರ್, ಹಂಗೆ ಅಷ್ಟು ಸರ್, ಒಂದು ಐದಾರು ಮಕ್ಕಳನ್ನು ಹೋಗಿ ಕಾಣ್ತೀವಿ ಸರ್ ಇಲ್ಲಿ.
ಇಲ್ಲ, ನಮ್ಮಲ್ಲೇ ಇಲ್ಲ ಸರ್. ಯಾವ ಎರಡು ಹುಡುಗರು ಅಷ್ಟೇ ನಾವು ಪ್ರೈವೇಟ್ ಸ್ಕೂಲಿಗೆ ಹೋಗ್ತಾ ಇದ್ದೇವೆ ಸರ್.
ಹ್ಮ್
ಅವರು ನಾವು ಮನವೊಲಿಸೇವಿ.
ಹ್ಮ್.
ಆಮ್ಯಾಗ ಅಲ್ಲಿ ಅಮೂರ್ಗಳದಿಂದನೂ ಒಂದು ಮೂವತ್ತು ಹುಡುಗರು.
ಬಿಸಿ ಊಟದ ಏನು ತೊಂದರೆ ಇಲ್ಲ ನಿಮ್ಗೆ?
ಏನಿಲ್ಲ ಸರ್, ಏನಿಲ್ಲ.
ತಮ್ಮ ಹೆಸರು?
ಸರ್, ಪರಶುರಾಮ್ ಪೂಜಾರ್ ಅಂತಂತೇಳಿ.
ಹಾಂ, ಇಲ್ಲಿ ಹೆಡ್ ಮಾಸ್ಟರ್.
ಇಲ್ಲೇ head master.
Okay, thank you.